ಮಿಥುನ ರಾಶಿಯವರ ಪಾಲಿಗೆ ಈ ವಾರವು ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆಯ ವಾರ ಎಂದೇ ಹೇಳಬಹುದು. ಗ್ರಹಗಳ ಸಂಚಾರವು ನಿಮಗೆ ಒಂದೆಡೆ ರಕ್ಷಣೆಯನ್ನು ನೀಡುತ್ತಿದ್ದರೆ, ಮತ್ತೊಂದೆಡೆ ನಿಮ್ಮ ತಾಳ್ಮೆಯನ್ನು ಮತ್ತು ಸಹನಾಶಕ್ತಿಯನ್ನು ಕಠಿಣವಾಗಿ ಪರೀಕ್ಷಿಸಲು ಸಜ್ಜಾಗಿವೆ. ನಿಮ್ಮ ರಾಶಿಯಲ್ಲೇ ಕುಳಿತಿರುವ ದೇವಗುರು ಮತ್ತು ಸಪ್ತಮದಲ್ಲಿರುವ ಅಂಗಾರಕನು ನಿಮ್ಮ ಜೀವನದಲ್ಲಿ ಎಂತಹ ದೊಡ್ಡ ಬದಲಾವಣೆಗಳನ್ನು ತರಲಿದ್ದಾರೆ? ಉದ್ಯೋಗದಲ್ಲಿ ಎದುರಾಗಲಿರುವ ಒತ್ತಡಗಳನ್ನು ನಿಭಾಯಿಸುವುದು ಹೇಗೆ ಮತ್ತು ನಿಮ್ಮ ಶತ್ರುಗಳ ತಂತ್ರಗಳನ್ನು ಮುರಿಯಲು ನೀವು ಮಾಡಬೇಕಾದ ಸರಳ ಪರಿಹಾರವೇನು ಎಂಬೆಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನಾವು ಕೂಲಂಕಷವಾಗಿ ಚರ್ಚೆ ಮಾಡಲಿದ್ದೇವೆ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಮಹಾವಿಷ್ಣುವನ್ನು ನೆನೆಯುತ್ತಾ ಓಂ ನಮೋ ನಾರಾಯಣಾಯ ಅಂತ ತಪ್ಪದೆ ಕಮೆಂಟ್ ಮಾಡಿ. ಮಿಥುನ ರಾಶಿಯ ಸಮಸ್ತ ವೀಕ್ಷಕರೇ, ಮೊದಲನೆಯದಾಗಿ ಈ ವಾರದ ಗ್ರಹಗಳ ಸ್ಥಿತಿಯನ್ನು ಅವಲೋಕಿಸುವುದಾದರೆ, ನಿಮ್ಮ ರಾಶಿಯಲ್ಲಿ ಸಾಕ್ಷಾತ್ ದೇವಗುರು ಬೃಹಸ್ಪತಿಯು ನೆಲೆಸಿದ್ದಾನೆ. ಇದು ನಿಮಗೆ ಇರುವ ಅತಿದೊಡ್ಡ ರಕ್ಷಾಕವಚವಾಗಿದೆ. ಆದರೆ ಅದೇ ಸಮಯದಲ್ಲಿ ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ, ಅಂದರೆ ಕಳತ್ರ ಸ್ಥಾನದಲ್ಲಿ ಮಂಗಳ ಗ್ರಹ ಅಥವಾ ಕುಜನು ಸಂಚರಿಸುತ್ತಿದ್ದಾನೆ. ಇಲ್ಲಿ ಒಂದು ವಿಶೇಷವನ್ನು ನೀವು ಗಮನಿಸಬೇಕು. ಮಂಗಳನು ನಿಮಗೆ ಲಾಭಸ್ಥಾನದ ಅಧಿಪತಿಯೂ ಹೌದು ಮತ್ತು ಆರನೇ ಮನೆ ಎಂದು ಕರೆಯಲ್ಪಡುವ ರೋಗ ಮತ್ತು ಶತ್ರು ಸ್ಥಾನದ ಅಧಿಪತಿಯೂ ಹೌದು. ಲಾಭಾಧಿಪತಿಯಾಗಿ ಅವನು ಏಳನೇ ಮನೆಯಲ್ಲಿ ಇರುವುದರಿಂದ ನಿಮಗೆ ಒಂದಷ್ಟು ಶುಭ ಫಲಗಳನ್ನು, ಪತ್ನಿ ಅಥವಾ ಪಾಲುದಾರರಿಂದ ಲಾಭವನ್ನು ತಂದುಕೊಡುತ್ತಾನೆ. ಆದರೆ ಅದೇ ಮಂಗಳನು ಷಷ್ಠಾಧಿಪತಿ, ಅಂದರೆ ರೋಗ ಮತ್ತು ಋಣದ ಒಡೆಯನಾಗಿರುವುದರಿಂದ ಈ ವಾರ ನಿಮಗೆ ಅಶುಭ ಫಲಗಳನ್ನು ನೀಡಲು ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ. ಹೌದು, ಈ ವಾರ ಮಿಥುನ ರಾಶಿಯವರಿಗೆ ಎಲ್ಲಾ ರೀತಿಯಿಂದಲೂ ಸಮಸ್ಯೆಗಳು ಸುತ್ತುವರಿಯುವಂತಹ ಸಮಯ ಇದಾಗಿದೆ. ಆದರೆ ನೀವು ಭಯಪಡಬೇಕಿಲ್ಲ, ಏಕೆಂದರೆ ನಿಮ್ಮ ಜನ್ಮ ರಾಶಿಯಲ್ಲಿ ಗುರುಗ್ರಹ ಇರುವುದರಿಂದ ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ನಿಭಾಯಿಸಿಕೊಂಡು ಹೋಗುವ ಶಕ್ತಿ ಮತ್ತು ಯುಕ್ತಿ ಎರಡೂ ನಿಮಗೆ ಪ್ರಾಪ್ತವಾಗುತ್ತದೆ. ಗುರುವು ನಿಮ್ಮ ತಲೆಯ ಮೇಲೆ ಕೈಯಿಟ್ಟು ಕಾಯುತ್ತಿದ್ದಾನೆ. ಆದರೆ ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರಿಯುತ್ತವ ಎಂದು ಕೇಳಿದರೆ ಇಲ್ಲ ಎಂದು ಹೇಳಬೇಕಾಗುತ್ತದೆ. ಸಮಸ್ಯೆಗಳು ಬರುತ್ತವೆ, ನೀವು ಅದನ್ನು ಎದುರಿಸುತ್ತೀರಿ, ಆದರೆ ಅದು ಪೂರ್ತಿಯಾಗಿ ಕರಗುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣವೇ ನಿಮ್ಮ ರಾಶಿಯ ಅಧಿಪತಿಯಾದ ಬುಧ ಗ್ರಹ. ಸದ್ಯಕ್ಕೆ ನಿಮ್ಮ ರಾಶ್ಯಾಧಿಪತಿ ಬುಧನು ನಿಮ್ಮ ರಾಶಿಯಿಂದ ಆರನೇ ಮನೆಯನ್ನು ಸೇರಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆರನೇ ಮನೆಯನ್ನು ರೋಗಸ್ಥಾನ, ಋಣಸ್ಥಾನ ಮತ್ತು ಶತ್ರುಸ್ಥಾನ ಎಂದು ಕರೆಯಲಾಗುತ್ತದೆ. ಯಾವಾಗ ಮನೆಯ ಯಜಮಾನನೇ ಹೋಗಿ ಶತ್ರುಗಳ ಮನೆಯಲ್ಲಿ ಅಥವಾ ರೋಗದ ಮನೆಯಲ್ಲಿ ಕೂರುತ್ತಾನೋ, ಆಗ ಆ ವ್ಯಕ್ತಿಗೆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನೆಮ್ಮದಿ ಇರುವುದಿಲ್ಲ. ಇದರ ನೇರ ಪ್ರಭಾವ ನಿಮ್ಮ ಉದ್ಯೋಗ ಮತ್ತು ವೃತ್ತಿ ಜೀವನದ ಮೇಲೆ ಈ ವಾರ ಬಹಳ ದಟ್ಟವಾಗಿ ಬೀರಲಿದೆ. ಉದ್ಯೋಗದಲ್ಲಿರುವ ಮಿಥುನ ರಾಶಿಯವರಿಗೆ ಈ ವಾರ ಹೂವಿನ ಹಾದಿಯಲ್ಲ, ಬದಲಿಗೆ ಮುಳ್ಳಿನ ಹಾದಿಯಾಗಿದೆ. ಕಚೇರಿಯಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಅನಗತ್ಯವಾದ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ನೀವು ಮಾಡದ ತಪ್ಪಿಗೆ ನೀವು ಉತ್ತರಿಸಬೇಕಾದ ಪ್ರಸಂಗಗಳು ಎದುರಾಗಬಹುದು. ವಿಶೇಷವಾಗಿ ನಿಮ್ಮ ಮೇಲಧಿಕಾರಿಗಳಿಂದ ಅಥವಾ ಯಜಮಾನರಿಂದ ನೀವು ಕಟುವಾದ ಮಾತುಗಳನ್ನು ಕೇಳಬೇಕಾಗಿ ಬರುತ್ತದೆ. ನಿಮ್ಮದಲ್ಲದ ಕೆಲಸವನ್ನು ಅಥವಾ ನಿಮಗೆ ಇಷ್ಟವಿಲ್ಲದ ಕೆಲಸವನ್ನು ನಿಮ್ಮ ತಲೆಯ ಮೇಲೆ ಹೇರಲಾಗುತ್ತದೆ. ನನಗೇಕೆ ಈ ಶಿಕ್ಷೆ? ನನ್ನ ಕೆಲಸವೇ ಅಲ್ಲದಿದ್ದರೂ ನಾನೇಕೆ ಇದನ್ನು ಮಾಡಬೇಕು?
ಎಂಬ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಏಳುತ್ತವೆ. ನಿಮಗೆ ಗೊತ್ತಿಲ್ಲದ, ನಿಮ್ಮ ಅನುಭವಕ್ಕೆ ಬಾರದ ಹೊಸ ಜವಾಬ್ದಾರಿಗಳನ್ನು ಕೊಟ್ಟು ನಿಮ್ಮ ಮೇಲೆ ವಿಪರೀತವಾದ ಒತ್ತಡವನ್ನು ಹೇರಲಾಗುತ್ತದೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಮಿಥುನ ರಾಶಿಯವರಿಗೆ ಈ ವಾರ ಒತ್ತಡ, ಒತ್ತಡ ಮತ್ತು ಒತ್ತಡ, ಟೆನ್ಷನ್. ಎತ್ತ ನೋಡಿದರೂ ಕೆಲಸದ ಭಾರ, ಮನಸ್ಸಿಗೆ ನೆಮ್ಮದಿಯಿಲ್ಲದ ವಾತಾವರಣ. ಸಪ್ತಮದಲ್ಲಿರುವ ಕುಜನು ನಿಮ್ಮ ರಾಶಿಯನ್ನು ನೇರವಾಗಿ ನೋಡುತ್ತಿರುವುದರಿಂದ ನಿಮ್ಮ ರಕ್ತದೊತ್ತಡ ಹೆಚ್ಚಾಗಬಹುದು, ಕೋಪ ತಾರಕಕ್ಕೇರಬಹುದು. ಆದರೆ ವೀಕ್ಷಕರೇ, ಇಲ್ಲಿಯೇ ನೀವು ಎಡವಬಾರದು. ಗ್ರಹಗಳು ನಿಮ್ಮನ್ನು ಪರೀಕ್ಷಿಸುತ್ತಿವೆ. ಈ ಸಮಯದಲ್ಲಿ ನೀವು ಎಷ್ಟೇ ಒತ್ತಡವಿದ್ದರೂ, ಎಷ್ಟೇ ಸಿಟ್ಟು ಬಂದರೂ ಅದನ್ನು ನಿಯಂತ್ರಿಸಿಕೊಂಡು ಕಲ್ಲಿನಂತೆ ಗಟ್ಟಿಯಾಗಿ ನಿಲ್ಲಬೇಕು. ನೀವು ಸ್ವಲ್ಪ ಎಡವಿದರೂ ಪರಿಸ್ಥಿತಿ ನಿಮ್ಮ ಕೈ ಮೀರಿ ಹೋಗಬಹುದು. ಆದ್ದರಿಂದ ಈ ವಾರ ನೀವು ಮಾನಸಿಕವಾಗಿ ಬಹಳ ಸದೃಢವಾಗಿರಬೇಕು. ಏನೇ ಬರಲಿ ಎದುರಿಸುತ್ತೇನೆ ಎಂಬ ಛಲ ನಿಮ್ಮಲ್ಲಿರಬೇಕು. ಇನ್ನು ನಿಮ್ಮ ಸಾಮಾಜಿಕ ಜೀವನ ಮತ್ತು ಶತ್ರುಗಳ ವಿಚಾರಕ್ಕೆ ಬರುವುದಾದರೆ, ಈ ವಾರ ಶತ್ರು ಬಾಧೆ ನಿಮಗೆ ಸ್ವಲ್ಪ ಹೆಚ್ಚಾಗಿಯೇ ಇರುತ್ತದೆ. ಶತ್ರುಗಳು ಎಂದರೆ ಕತ್ತಿ ಹಿಡಿದು ಬರುವವರಲ್ಲ, ನಿಮ್ಮ ಜೊತೆಯೇ ಇದ್ದು ನಿಮ್ಮ ಏಳಿಗೆಯನ್ನು ಸಹಿಸದವರು. ಯಾರಿಗೆ ನಿಮ್ಮನ್ನು ಕಂಡರೆ ಆಗುವುದಿಲ್ಲವೋ ಅಂತಹವರು ಪರೋಕ್ಷವಾಗಿ ನಿಮಗೆ ತೊಂದರೆ ಕೊಡಲು ಪ್ರಯತ್ನಿಸುತ್ತಾರೆ. ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡುವುದು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಮತ್ತು ಈ ವಿಷಯಗಳು ಬೇರೆಯವರ ಮೂಲಕ ನಿಮ್ಮ ಕಿವಿಗೆ ಬೀಳುವಂತೆ ಮಾಡುವುದು ನಡೆಯುತ್ತದೆ. ಇದನ್ನು ಕೇಳಿದಾಗ ನಿಮಗೆ ಸಹಜವಾಗಿಯೇ ಬೇಸರವಾಗುತ್ತದೆ, ಮನಸ್ಸಿಗೆ ನೋವಾಗುತ್ತದೆ. ಆದರೆ ಈ ಸಂದರ್ಭದಲ್ಲಿ ನಾನು ನಿಮಗೆ ಕೊಡುವ ಅತ್ಯಮೂಲ್ಯವಾದ ಸಲಹೆ ಏನೆಂದರೆ, ಉದಾಸೀನವೇ ಅತಿದೊಡ್ಡ ಅಸ್ತ್ರ. ಹೌದು, ನಾಯಿ ಬೊಗಳಿದರೆ ದೇವಲೋಕ ಹಾಳಾಗುವುದಿಲ್ಲ ಎಂಬಂತೆ ಅವರು ಏನೇ ಮಾತನಾಡಲಿ, ನೀವು ಅದಕ್ಕೆ ಪ್ರತಿಕ್ರಿಯೆ ನೀಡಲು ಹೋಗಬೇಡಿ. ನೀವು ಸುಮ್ಮನಿದ್ದರೆ ಅವರೇ ಸೋತು ಸುಮ್ಮನಾಗುತ್ತಾರೆ. ನೀವು ಅದಕ್ಕೆ ತಲೆ ಕೆಡಿಸಿಕೊಂಡು ಮರುಮಾತನಾಡಲು ಹೋದರೆ ವಿವಾದವು ದೊಡ್ಡದಾಗುತ್ತದೆಯೇ ವಿನಃ ಬಗೆಹರಿಯುವುದಿಲ್ಲ. ಆದ್ದರಿಂದ ಈ ವಾರ ಕಿವಿ ಇದ್ದರೂ ಕಿವುಡರಂತೆ, ಬಾಯಿ ಇದ್ದರೂ ಮೂಕರಂತೆ ಇರುವುದು ನಿಮ್ಮ ಹಿತದೃಷ್ಟಿಯಿಂದ ಬಹಳ ಒಳ್ಳೆಯದು. ಈಗ ಈ ವಿಡಿಯೋದ ಅಂತಿಮ ಹಾಗೂ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ. ಈ ವಾರ ಮಿಥುನ ರಾಶಿಯವರು ವಹಿಸಬೇಕಾದ ಮುನ್ನೆಚ್ಚರಿಕೆಗಳು ಮತ್ತು ಮಾಡಿಕೊಳ್ಳಬೇಕಾದ ಪರಿಹಾರಗಳು. ನಾನು ಮೊದಲೇ ಹೇಳಿದಂತೆ ನಿಮ್ಮ ರಾಶ್ಯಾಧಿಪತಿ ಬುಧನು ಆರನೇ ಮನೆಯಲ್ಲಿದ್ದಾನೆ ಮತ್ತು ಏಳನೇ ಮನೆಯಲ್ಲಿರುವ ಮಂಗಳನ ದೃಷ್ಟಿ ನಿಮ್ಮ ರಾಶಿಯ ಮೇಲಿದೆ. ಇದು ಆರೋಗ್ಯದ ದೃಷ್ಟಿಯಿಂದ ಅಷ್ಟು ಒಳ್ಳೆಯ ಸೂಚನೆಯಲ್ಲ. ಮಂಗಳನು ಶುಭ ಫಲಗಳನ್ನು ನೀಡುವವನಾದರೂ ಅವನು ರೋಗ ಸ್ಥಾನದ ಅಧಿಪತಿಯೂ ಆಗಿರುವುದರಿಂದ ಈ ವಾರ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು, ಚರ್ಮದ ಅಲರ್ಜಿಗಳು ಅಥವಾ ಉದರಕ್ಕೆ ಸಂಬಂಧಿಸಿದ ಬಾಧೆಗಳು ನಿಮ್ಮನ್ನು ಕಾಡಬಹುದು. ಅತಿಯಾದ ಒತ್ತಡದಿಂದ ತಲೆನೋವು, ನಿದ್ದೆಯಿಲ್ಲದಿರುವುದು ಅಥವಾ ರಕ್ತದೊತ್ತಡದಲ್ಲಿ ವ್ಯತ್ಯಾಸ ಕಂಡುಬರಬಹುದು. ಆದ್ದರಿಂದ ಈ ವಾರ ನೀವು ನಿಮ್ಮ ಆರೋಗ್ಯದ ಕಡೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು. ಕೆಲಸದ ಒತ್ತಡದ ನಡುವೆಯೂ ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು ಮತ್ತು ಆದಷ್ಟು ಸಾತ್ವಿಕ ಆಹಾರವನ್ನು ಸೇವಿಸುವುದು ಕಡ್ಡಾಯ.
ಹೊರಗಿನ ತಿಂಡಿ ತೀರ್ಥಗಳನ್ನು ಈ ಒಂದು ವಾರ ತ್ಯಜಿಸುವುದು ಉತ್ತಮ. ನೀರನ್ನು ಹೆಚ್ಚಾಗಿ ಕುಡಿಯಿರಿ ಮತ್ತು ಮನಸ್ಸನ್ನು ಆದಷ್ಟು ಶಾಂತವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸಿ. ಹಾಗಾದರೆ ಈ ಎಲ್ಲಾ ಸಮಸ್ಯೆಗಳಿಂದ ಪಾರಾಗಲು, ಆರ್ಥಿಕ ಮತ್ತು ಉದ್ಯೋಗದ ಸಂಕಷ್ಟಗಳನ್ನು ನಿವಾರಿಸಿಕೊಳ್ಳಲು ಏನು ಪರಿಹಾರ ಮಾಡಬೇಕು? ಇಲ್ಲಿದೆ ಅತ್ಯಂತ ಸರಳ ಮತ್ತು ಶಕ್ತಿಶಾಲಿಯಾದ ಪರಿಹಾರ. ಈ ವಾರದ ಬುಧವಾರದಂದು ನೀವು ಮೂರು ರೀತಿಯ ಧಾನ್ಯಗಳನ್ನು ದಾನ ಮಾಡಬೇಕು. ಅವುಗಳೆಂದರೆ ಹೆಸರುಕಾಳು, ಗೋಧಿ ಮತ್ತು ಅವರೆಕಾಳು. ಈ ಮೂರನ್ನು ನಿಮ್ಮ ಕೈಲಾದಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡು ಯಾವುದಾದರೂ ದೇವಸ್ಥಾನಕ್ಕೆ ಹೋಗಿ ದಾನವಾಗಿ ನೀಡಬೇಕು ಅಥವಾ ಬಡವರಿಗೆ ನೀಡಬಹುದು. ಬುಧನಿಗೆ ಪ್ರಿಯವಾದ ಹೆಸರುಕಾಳು ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿದರೆ, ಸೂರ್ಯನ ಧಾನ್ಯವಾದ ಗೋಧಿ ಮತ್ತು ಮಂಗಳನ ಪ್ರಭಾವವಿರುವ ಅವರೆಕಾಳು ನಿಮಗೆ ಎದುರಾಗುವ ಆರೋಗ್ಯ ಮತ್ತು ಶತ್ರು ಬಾಧೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತವೆ. ಇದರ ಜೊತೆಗೆ ಪ್ರತಿದಿನ ಬೆಳಿಗ್ಗೆ ಅಥವಾ ಸಂಜೆ ನಿಮಗೆ ಸಮಯ ಸಿಕ್ಕಾಗ ವಿಷ್ಣು ಸಹಸ್ರನಾಮವನ್ನು ತಪ್ಪದೇ ಕೇಳಿಸಿಕೊಳ್ಳಿ ಅಥವಾ ಪಠಿಸಿ. ನಿಮ್ಮ ರಾಶ್ಯಾಧಿಪತಿ ಬುಧನಿಗೆ ಮಹಾವಿಷ್ಣುವೇ ಅಧಿದೇವತೆ. ಆದ್ದರಿಂದ ವಿಷ್ಣುವಿನ ಆರಾಧನೆಯು ನಿಮಗೆ ಎದುರಾಗಿರುವ ಎಂತಹದ್ದೇ ಕಠಿಣ ಪರಿಸ್ಥಿತಿಯನ್ನಾದರೂ ಎದುರಿಸುವ ಮಾನಸಿಕ ಸ್ಥೈರ್ಯವನ್ನು ಒದಗಿಸುತ್ತದೆ. ವಿಷ್ಣುವಿನ ನಾಮಸ್ಮರಣೆಯಿಂದ ನಿಮ್ಮ ಸುತ್ತ ಒಂದು ಧನಾತ್ಮಕ ಶಕ್ತಿ ನಿರ್ಮಾಣವಾಗುತ್ತದೆ, ಅದು ನಿಮ್ಮನ್ನು ಕಾಯುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಮಿಥುನ ರಾಶಿಯವರೇ, ಈ ವಾರ ನಿಮಗೆ ಪರೀಕ್ಷೆಯ ಸಮಯ. ಆದರೆ ನೆನಪಿಡಿ, ಪರೀಕ್ಷೆಯಲ್ಲಿ ಪಾಸಾದವರಿಗೆ ಮಾತ್ರ ಮುಂದಿನ ತರಗತಿಗೆ ಬಡ್ತಿ ಸಿಗುವುದು. ಹಾಗೆಯೇ ಈ ವಾರದ ಒತ್ತಡಗಳನ್ನು ನೀವು ತಾಳ್ಮೆಯಿಂದ ನಿಭಾಯಿಸಿದರೆ ಮುಂದಿನ ದಿನಗಳಲ್ಲಿ ಅದ್ಭುತವಾದ ಯಶಸ್ಸು ನಿಮಗಾಗಿ ಕಾಯುತ್ತಿದೆ. ಧೈರ್ಯಗೆಡಬೇಡಿ, ದೈವಬಲ ನಿಮ್ಮ ಜೊತೆಗಿದೆ. ಈ ವಿಡಿಯೋದಲ್ಲಿ ನೀಡಲಾದ ಮಾಹಿತಿ ಕೇವಲ ಗ್ರಹಗಳ ಸಾಮಾನ್ಯ ಪ್ರಭಾವದ ಆಧಾರದ ಮೇಲೆ ನೀಡಲಾಗಿದೆ. ನಿಮ್ಮ ವೈಯಕ್ತಿಕ ಕುಂಡಲಿಯು ವಿಭಿನ್ನವಾಗಿರಬಹುದು. ಉತ್ತಮ ಮಾರ್ಗದರ್ಶನಕ್ಕಾಗಿ ನೀವು ವೈಯಕ್ತಿಕವಾಗಿ ತಿಳಿದುಕೊಳ್ಳುವುದು ಸೂಕ್ತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಮಿಥುನ ರಾಶಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು. ದಿನವಿಡೀ ಶುಭವಾಗಲಿ.